ತಡಿ ಮಾಡ್ತೀನಿ.
ಯವ್ವ, ಹಿಂದಿಂದ ಬಂದು ಹಿಂಗೆ ಹಿಡ್ಕೊಂಡ್ರೆ ನನ್ನ ಎದಿನ ದಸ್ ಅಂತ ಹೋಗ್ರಿ. ಏನದಿರಿ ನೀವು? ಬಿಡ್ರಿ ಕೈನ.
ಬಿಡಾಕ್ ಹಿಡ್ಕೊಂಡಿಲ್ಲ ನಾನು.
ಬಿಡ್ರಿ, ಮನ್ ನೋಡಿದ್ರಿ ಇಲ್ಲ. ನಿಮ್ಮ ದೊಡ ಹಂಗ ಇಬ್ರು ಗಂಡ ಐತಿ ಒಳಗಿರ್ತಾರ, ಬರಬಾರ್ದಂತ ಸತಿಕರ ಗೊತ್ತಿಲ್ಲ ಹೆಂಗೆ ದಡಗ್ನ ಬಂದ್ಲು. ಮತ್ತೆ ಈಗ ಬಂದಿಂದ ಸರಿ ದೂರ್ತ.
ಯಾಕಂದ್ರೆ ಏನು ತಲೆ ಕೆಡಿಸ್ಕೊಂತಿ ಬಿಡ. ದೊಡ್ಡವ್ ಚಾ ಕೊಟ್ಟಿನ.
ಇನ್ನು ನಾಲ್ಕಕ್ಕೆ ಕದ ಬಡದು ಚಾ ಮಾಡಿಸ್ಕೊಂಡ್ ಕುಡ್ದಾಳ. ಕರೆ ಅಂದ್ರೆ ಏನ ತಿಳಿ ತಿಂತಾಳ್ರಿ? ಒಟ್ಟ ಕುಂದ್ರಸ್ಕೊಡಂಗಿಲ್ಲ, ನಿಂದ್ರಸ್ಕೊಡಂಗಿಲ್ಲ. ಒಟ್ಟ ಒಟ್ಟ ಅದನ್ನ ಮಾಡಿ ಇದನ್ನ ಮಾಡಂತೆ ಗಣ ಕಿರಿಕಿರಿ ಆಕಿ.
ಹೋಲ್ ಬಿಡ, ಏನು ಅಬ್ಬಾಬ ಅಂದ್ರೆ ಇನ್ನೊಂದು ಎಷ್ಟು ದಿನ ಇರ್ತಾಳೆ, ಇನ್ನೊಂದು 10 ದಿನ ಇರ್ತಾಳೆ ಬಿಡು. ಸುಮ್ಮನೆ ನೀನ ಹೊಂದ್ಕೊಂಡು ಹೋಗು.
ಏನ್ರಿ ಒಂದಿಟ್ ಕುಂತ್ರ ಅಯ್ಯ ನಿಂದ ನಸೀಬ್ ಜಬರು ಐತ್ ನೋಡು, ಹಿರಿಯರಿಲ್ಲ ಮನಿ ಇಲ್ಲ ಗುರು ಇಲ್ಲ ಮಠ ಇಲ್ಲ ಅಂತೇಳಿ ಬರೀ ಒಣ ಮಣ ಅದೊಂದ ಡೈಲಾಗ್ ಹೊಡ್ಕೊಂಡ್ ಕುಂದತ್ತ ಆ ಮುದುಕಿ. ನನಗಂಕರು ಗಣ ಸಿಟ್ಟು ಬಂದಿರ್ತೈತಿ ಆ ಮುದುಕಿ ಮ್ಯಾಗ. ಬರೀ ಅದನ್ನ ಕೊಡು ಇದನ್ನ ಕೊಡು ಅಂತೇಳಿ 108 ಸಲ ಅಡ್ಡಾಡಿಸ್ತಾ. ಮನೆ ಅಮ್ಮ ಬಂದಿದ್ದಿಲ್ಲ, ಅವಾಗ ಹಂಗೆ ಮಾಡಿದ್ಲ.
ಆಯ್ತು ತಗೋ, ಇನ್ನು ಎಷ್ಟು ದಿನ ಇರ್ತಾಳ? ಹಾಂ, ನೀ ಯಾಕೆ ತಲೆ ಹಚ್ಕೊಳಕ್ ಹೋಗ್ಬೇಡ. ಸಿಟ್ಟು ಮಾಡ್ಕೋಬೇಡ, ಚಂದ ಕಾಣಂಗಿಲ್ಲ ನೋಡಿಲಿ. ಮುಂಜಾನೆ ಹೊತ್ತ ಸಿಟ್ಟು ಮಾಡ್ಕೋಬಾರ್ದು. ಅವತ್ತು ಮುಂಜಾನೆ ಹೊತ್ತು ಸಿಟ್ಟು ಮಾಡ್ಕೊಂಡ್ರ ಪೂರ್ತಿ ದಿನಾನ ಹಾಳಾಗ್ಬಿಡ್ತತಿ. ಅದಕ್ಕೆ ನಕ್ಕೊಂತ ಇರ್ಬೇಕು, ಸಿಟ್ಟು ಮಾಡ್ಕೋಬಾರ್ದು. ನಗ ಜಾನ್ ಕುಟ್ಟ ಜಾನಿ ಒಂದಿಟ್ಟು ನಾಷ್ಟ ಕೊಡು, ಹೊತ್ತು ಒಳಗೈತಿ. ನಾನು ಮತ್ತೆ ಹೋಗಲ್ಲ ಬ್ಯಾಂಕಿಗೆ.
ಹಾಕೊಟ್ಟೆ. ತಗೊಳ್ರಿ.
ಏನ್ ಮಾಡ್ಯಾರ ಮೇಡಮ್ ಅವ್ರು ಇವತ್ತ ಸ್ಪೆಷಲ್ ಆಗೈತಿ?
ಇದ್ರಾಗ ಯೂಟ್ಯೂಬ್ನಾಗ ರೀ ನೋಡಿನ್ಯಾ, ಅದ್ರಾಗ ಈ ಟೊಮೆಟೊ ಬಾತ್ ಮಾಡೋದು ಹೆಂಗೆ ಅಂತ ತೋರಿಸಿದ್ರ ಅದನ್ನ ನೋಡಿ ಮಾಡೀನಿ. ತಿಂದು ಹೇಳ್ರಿ ಹೆಂಗೈತೆ ಅಂತ ಹೇಳಿ.
ನಾನು ಹೆಂಡತಿ ಏನ್ ಮಾಡಿದ್ರು ಚಲೋನ ಮಾಡ್ತಾಳ, ನನಗೆ ಗೊತ್ತೈತಿ. ಮಸ್ತ್ ಆಗೈತಿ. ಹಿಡಿ, ನೀನು ಒಂದು ತುತ್ತು ತಿನ್ನು.
ನಾನು ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಮಾಡ್ತೀನಿ ಆಮೇಲೆ ತಿಂತೀನಂತ. ಈಗ ನೀವು ತಿಂದು ಹೊರಡ್ರಿ, ಟೈಮ್ ಭಾಳ ಆತ.
ದೊಡ್ಡವನ್ ನಾಷ್ಟ ಕರಿ.
ನೀವ ಕರೀರಿ. ಯಾರು ಕರೀರಿ ಬೇಡಪ್ಪ, ನಾನೇ ಬಂದ್ಬಿಟ್ಟು ನೋಡು. ಅಂದಂಗ ಏನು ಮಾಡಿವ ನಾಷ್ಟನ?
ಟೊಮೊಟೊ ಬಾತ್ ಮಾಡ್ಯಾರ ನೋಡಿ, ಭಾರಿ ಮಸ್ತ್ ಐತಿ ನೋಡು. ಹಾಕೊಡ ನೀಲ ದೊಡ್ಡವ್ದ.
ಮುಗಿಯೋ ಆತ ಅನ್ನ ತಿನ್ನೋದ? ಏ ನಮ್ಮ ಬೇಸಿ ಆಗಂಗಿಲ್ಲಪ್ಪ, ನಮಗೇನಿದ್ರು ಬಿಸಿ ಬಿಸಿ ರೊಟ್ಟಿ. ರೊಟ್ಟಿ ಆದ್ರೆ ಬಿಸಿ ಆಕತಿ. ತಂಗಿ ಒಂದಿಟ ಚರ ಚರ ಹಿಟ್ಟನ್ನ ಹಾಕೊಂಡು ಒಂದೆರಡು ರೊಟ್ಟಿ ಬಿಡು ಕೊಟ್ಟು ಬಿಡಿವ. ನನಗೆ ರೊಟ್ಟಿನ ಬೇಸಕ್ಕ, ಈ ಅನ್ನ ಪನ್ನ ನಮ್ಮ ಬೇಸ ಹೆಂಗಿಲ್ಲಪ್ಪ ಮುಂಜಾನೆ ಹೊತ್ತ. ಈಕೆ ಹಿಂಗೆ ಪಿಲ್ಲತನ ಮಾಡ್ದಲ್ಲಿನ ಸೊಸ್ತ್ಯಾರು ಹೊರಗೆ ಹಾಕ್ದಂಗ ಅದಾರ ಈಕಿನ. ಮುಂಜಾನೆ ಹೊತ್ತು ರೊಟ್ಟಿ ಬರ್ಕೊಂತ ಕುಂದಿರ್ಬೇಕಂತ ಹೆಚ್ಚಿನ ಈಕಿ ತೀರ ಸುಮ್ಮನೆ ನಿಂತಿಲ್ಲವ. ಅಯ್ಯ ನೋಡಪ್ಪ, ಮತ್ತೆ ನಿನ್ನ ಹೆಂಡತಿಗೆ ಅದು ಸಿಟ್ಟು ಬಂತೇನು ರೊಟ್ಟಿ ಮಾಡಂದಿದ್ದು?
ಏ ಹಂಗೇನಿಲ್ಲ ನೀಲ, ರೊಟ್ಟಿ ಮಾಡ ದೊಡ್ಡವ್ ಒಂದೆರಡು.
ಆದ್ರೂ ಹುಡುಗಿ ಗಣ ಮುಗ್ಲಿಗಡೆ ಐತಪ್ಪ ಇದು. ಹೆಣ್ಮಕ್ಳು ಹೆಂಗಿರ್ಬೇಕು, ಚಟಿ ಮಿಟಿ ಚಟಿ ಮಿಟಿ ಅಂತ ಅಡ್ಡಾಡಿ ದಗದ ಮಾಡ್ಬೇಕು. ಕ್ಯಾಟ್ ಮುಗುಲ್ ಗಿಡತನ ಮಾಡ್ತಾ ಆಯ್ಕಿ. ನಾನು ಬಂದಾಗಿಂದ ನೋಡ್ತೀನಿ, ಮುಂಜಾನೆ ರೊಟ್ಟಿ ಮಾಡ್ದಕಿ ಹೊಳ್ಳಿ ವಾಪಸ್ ಮರುದಿನ ಮಾಡ್ತಾ. ಅದೇಂಗಪ್ಪ? ಈ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕು, ಗಂಡಂದು ಹೊಟ್ಟಿ ನೆತ್ತಿ ನೋಡ್ಬೇಕು. ನನಗೂ ಗೊತ್ತೈತ್ರಿ, ಅದನ್ನ ಯಾರಿಂದ ಕಲ್ಕೋಬೇಕಾದಂತ ಅವಶ್ಯಕತೆ ನನಗಿಲ್ಲ.
ಅಯ್ಯ, ಮತ್ತೆ ಸಿಟ್ಟಿಗಿದ್ಲಪ್ಪ ನಿನ್ನ ಹೆಂಡ್ತಿ. ನಮ್ಮ ಬಾಯಿ ಸುಮ್ ಕುಂದ್ರಂಗಿಲ್ಲ, ಬಿಡಂಗಿಲ್ಲ. ಬಾಯಿ ಕಲ್ಲು ಹಾಕ್ಲಿ, ನಾವು ಹಂಗ ಎಲ್ಲವು ನಮ್ದ ಅಂತೆ ದಡಗ್ನ ಅಂದ್ಬಿಡ್ತೀವಿ. ನೋಡಕ್ಕೆ ಸಿಟ್ಟು ಮಾಡ್ಕೊಂಡ್ಲು. ನೀ ಹಿಂಗ ಮಾಡ್ಕೊಂತ ಇರು, ಇನ್ನು 2 ದಿನಕ್ಕನ ನಿನ್ನ ಮನೆ ಬಿಟ್ಟು ಓಡಿಸ್ತೀನಿ ತಲೆ ಒಡೆದು. ಗಣ ಪಿಲ್ಲಾದಕ್ಕಿದ್ದೀನಿ ನೀನು. ರೀ, ನಿಮ್ಗೊಂದು ಸ್ವಲ್ಪ ಮೊಸರು ಹಾಕ್ಲೇನು?
ಹಾಕು.
ನೀಲಕ್ಕ, ನನಗೆ ಬಿಸಿ ರೊಟ್ಟಿ ಮತ್ತು ಇವು ಕೆನೆ ಮೊಸರು ಭಾಳ ಇಷ್ಟವ. ಕೆನೆ ಐತಲ್ಲ, ಅದನ್ನ ಸರಿಸಿ ನವೀನಾಗ ಮೊಸರು ಹಾಕ. ನನಗೆ ಕೆನೆ ತೆಗೆದಿಟ್ಬಿಡು. ಇಡ್ತೀನಿ. ಹಾಂ, ಇಟ್ಟು ವಯಸ್ಸಿಗೆ ಕೆನೆ ಮೊಸರುಕ್ಕಿಂತ ಕೆನೆ ಮೊಸರು ಏನೀಕಿ ಮನ್ಯಾಗ ಸ್ವಚ್ಛ ಕುಂದಿರ್ಸಿ ಕೆನೆ ಮೊಸರು ಹಾಕಿದ್ರು ನೋಡು. ರೊಟ್ಟಿ ಮಾಡಲಿಲ್ಲ, ನಾ ಮೊಸರು ಹಾಕಿಂತ ಇಲ್ಲ ಅವಂಗ. ಅವ್ರ ಡ್ಯೂಟಿಗೆ ಹೋಗತ್ತಾಡ್ರಿ, ಅವ್ರಿಗೆ ತಿನ್ನಿಸ್ ಕಳಿಸ್ತೀನಿ, ಹಿಂದಗಡೆ ಮಾಡ್ತೀನಂತ. ನೀವು ಎಲ್ಲಿ ಹೋಗಂಗಿಲ್ಲ, ನಾನು ಎಲ್ಲಿ ಹೋಗಂಗಿಲ್ಲ, ಎಲ್ಲೇ ಇರ್ತೀವಿ ಇಲ್ಲ, ತಡಿ ಮಾಡ್ಕೊಡ್ತೀನಂತ. ಓನು ಬಂಗಾರಿ, ಆ ಓನವ ಏನಾಗುತ್ತತೆ ನೋಡು, ಇಲ್ಲ ಎಷ್ಟು ಬಿರ್ಕಿತಿ. ಈಗಿನ ಕಾಲದ ಹುಡುಗರ ಬಿರ್ಕಿ. ಅಮ್ಮ, ಇದು 5G. ನಾ ಅಲ್ಲಿಂದ ಇಲ್ಲಿ ಬಂದೀನಿ, ಪಾಪನ್ ನೋಡ್ಬೇಕಂತ ಒಟ್ಟ ನನ್ನ ಕೈಯಾಗ ನಮ್ಮಮ್ಮ ಪಾಪನ್ ಕೊಡವ. ಈಗೇನು ಕೊಡ್ತೇನಿಲ್ಲ. ಏ, ಇಲ್ಲೇ ಆಟ ಆಡ್ಸು. ಮತ್ತು ಗೋಣಗಿನ ಚಳಕಂಚಿ ಇನ್ನು ಎಳೆ ಕೂಸೈತಿ, ಇಲ್ಲೇ ಆಟ ಆಡ್ಸು ಬೇಡವಾ? ಗೋಣ್ ನಿನ್ ತಿಂದು ಎತ್ಕೊಳಕಂತೆ. ನಾ ಏನು ಸಣ್ಣಕೇನ? ಏನೋ ಆಗಂಗಿಲ್ಲ, ಕೊಡುಬೆ, ಎತ್ಕೊಂತೀನಿ ಕೊಡುಬೆ ಅಮ್ಮ.
ರೇಣವ, ಊಟ ಮಾಡಿದೇನವ?
ಹ್ಞೂ ಅಣ್ಣ. ನೋಡಲ್ಲಿ ನಿಮ್ ದೊಡ್ಡ ಮಾವ ಬಂತ ನೋಡಲ್ಲಿ ನೀನ್ ನೋಡಕ. ಈ ನಗತಾಳ. ಹೋಗ ಹೋಗ, ನನ್ನ ಕೈಯಾಗ ಕೊಡಂದ್ರ ಕೊಡವ. ಏ ಅಮ್ಮ, ನನಗೆ ಪಾಪನ ಕೈಯಾಗ ಕೊಡ್ಬೆ, ನಾ ಏನು ಹೋಗಂಗಿಲ್ಲ, ನಾನು ದೊಡ್ಡಕೇನು ಇನ್ನು ನನ್ನ ಸಣ್ಣಕ್ಕೆ ಮಾಡಿ ಅನ್ನಿ, ನಾ PUC first year ಹೊಂಟೀನಿ, ಕೊಡ್ಬೆ ಅಮ್ಮ, ಎತ್ಕೊಂತೀನಿ. ಸಣ್ಣ ಹುಡುಗರ ಗತೆ ಹೆಂಗ್ ಹೇಳ್ತಾಳ ನೋಡಿ ಇವ ನಿಮ್ ಚಿಗವ.
ಚಿಟಿ, ಆ ಅನ್ನೋದು ಬರೋಬ್ಬರಿ ಐತಿ, ನಿನಗೆ ಎತ್ಕೊಳಕ್ ಬರಂಗಿಲ್ಲ, ಇನ್ನೂ ಸಣ್ಣಕ್ಕಿದ್ದೀನಿ.
ಅಣ್ಣ, ನೀನು ಹಂಗ ಅಂತೀಯಣ್ಣ? ಹೋಗತ್ತಾಗ ನಾ ಸುಮ್ಮನೆ ಬಂದು ನೋಡತ್ತಾಗ ನಾನು ನಾ ಬರಾಕ ಹೋಗ್ಬಾರ್ದಿತ್ತು.
<laughs> ಹಂಗ ಸುಮ್ಮನೆ ಅಂದೆ. ಪಾಪು ಡ್ರೆಸ್ ತಗೊಂಡ್ ಬಾ. ರೇಣವ, ನಿನಗೆ ಏನಾರು ಬೇಕಂತ ಹೇಳಬೇ, ತೊಗೊಂಬರ್ತೀವಿ.
ಏನ್ ಮಾಡ್ತೀಯಪ್ಪ ಹೋಗಿ, ಬೇಡ ಸುಮ್ಮನಿರು. ಅಲ್ಲ, ಇಟ್ಲೋಗು ಅರ್ವಿ ಅದು ತರಬಾರ್ದು ಮಕ್ಕಳಿಗೆ, ಹೆಸರು ಮುಂದಾಗ ಅರ್ವಿ ಹಾಕ್ಬೇಕು.
ಯಮ್ಮ, ಇನ್ನು ಯಾವ ಸಾಮಾನ್ ತಗದಿ ಹೇಳ್ಬೇ. ಆ ಪಾಪು ಬರೀ ಅರ್ಬಿ ಸುತ್ತಿ ಮಣಗಿಸ್ತ್ರಿ. ಹೋಗಿ ತೊಗೊಂಬರ್ತೀನಿ ನಾಳೆ, ಏನಾಗಂಗಿಲ್ಲ. ಬಾ ಚಿಟ್ಟಿ, ಇಬ್ರು ಒಬ್ರು.
ಓಕೆ ಡನ್. ನಾ ಆರಿಸ್ತೀನಿ ನೋಡ, ಚಂದ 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 ಹಂಗೆ ಆರಿಸ್ಕೊಂಡು ತೊಗೊಂಬರ್ತೀನಿ. ಇದು ಮುದುಕಿರ್ಲಾರ್ದಾಗ ನೀನು ಬಂದು ಎತ್ಕೊಂತೀನಿ, ಇಲ್ಲ ಅಂದ್ರೆ ಹೊಟ್ಟೆ ಎತ್ತಿಸ ಕೊಡಂಗಿಲ್ಲ ನಾನು. ಹ್ಞೂ ಹಾಂ, ನಿಂಗೆ ನೋಡಿ ಚಂದ ಚಂದ ಡ್ರೆಸ್ ಹಾಕೊಂಡ್ಬರ್ತೀನಿ. ಖುಷಿಗೆ ಬಗಲ್ ಕಾಣುವಂತ ಅರಿವಿ ತರಕ್ ಹೋಗ್ಬೇಡ್ರಿ. ಹಾಂ, ಮೈ ತುಂಬ ಇದ್ದಿದಂತ ಅರಿವಿ ತೊಗೊಂಬರ್ರಿ. ನೀವು ಹೋಗತ್ತ. ಹಾಂ, ಮತ್ತೆ ಅವ್ನ ಯಾವಾಗ ಹಾಕೋದು? ಬಗಲ್ ಕಾಣುವಂತ ತರ್ತೀರಿ, ಯಾವ್ದನ್ನ ತರ್ತೀರಿ, ಇದನ್ನ ತರ್ತೀರಿ ಅಂತೆ. ಹೋಗಿ ಮಕ್ಕಳು ಪ್ರೀತಿ ನೋಡ್ದು ಯಾವಾಗ ಅಂತೀನಿ. ಗಿಂಡು ಇದು ಅಮ್ಮ ಹಂಗ ಮಾತಾಡ್ತಿರ್ತೈತಿ, ನಾನು ನಿನ್ನ ಚಂದ ಚಂದ ಡ್ರೆಸ್ ತರ್ತೀನಿ ಅಮ್ಮ. ತುಟಿ ಹೆಚ್ಚು ಉಪ್ಪ ಕೊಡ್ತಾರಲ್ಲ ಮಕ್ಕಳಿಗೆ.
ಏ ಚಿಟ್ಟಿ, ಹಂಗತಿ ಕೊಡ್ಬಾರ್ದ ಉಪ್ಪನ, ಇನ್ಫೆಕ್ಷನ್ ಆದ ಆತಂದ್ರ.
ಅದೇನೋ ಫಂಕ್ಷನ್ ಆತಂದ್ರೆ ಏನ್ ಮಾಡ್ತಿ?
ಫಂಕ್ಷನ್ ಫಂಕ್ಷನ್ ಯವ್ವ, ನಗಕ್ಕಾಗಂಗಿಲ್ಲ ಚೈತ್ರಿ. ಹೊಲಿಗೆಲ್ಲ ಬ್ಯಾನೆ ಹಾಕತ್ತಾವ ಯವ್ವ. ಫಂಕ್ಷನ್ ಅಲ್ವೇ ಅಮ್ಮ, ಅದು ಇನ್ಫೆಕ್ಷನ್. ಹ್ಞೂ, ಅದ ಅದ ಹ್ಞೂ, ಅದು ಆಕತ್ತೆ ಅಂತ ಮುಟ್ಟೋಗ ನೋಡಿಲ್ಲಿ. ಹಂಗ ಹಂಗ ದೂರಿನ ಮ್ಯಾಗ ಪಾಕ್ ಕೊಡ್ಬೇಕು. ಹಾಂ, ಹಂಗ ತುಟಿ ಹೆಚ್ಚು ಪಾಕ್ ಕೊಡ್ಬಾರ್ದು ಮಕ್ಕಳಿಗೆ. ಹುಷಾರಾಗಿ ಹೋಗ್ಬರ್ರಿಪ್ಪ. ಹ್ಞೂ, ಅಲ್ಲ, ನಾವು ಮೊದ್ಲಕ್ಕ ಸುಮಾರು ಅದಾವು ರಾಧಿಯರು ಅಣ್ಣರು, ಹುಷಾರು ನೋಡು.
ಆಯ್ತಾಳಮ್ಮ.
ಅಣ್ಣ thanks ನಾನು ಡ್ರೆಸ್ ಕೊಡ್ಸಿದ್ದಕ್ಕೆ. ಕಾಲೇಜ್ನಾಗ ಎಲ್ಲರೂ ಮಿನ್ ಮಿನ್ನ ಡ್ರೆಸ್ ಹಾಕೊಂಡ್ಬರ್ತಾರ. ನನಗೂ ಹೊಸ ಡ್ರೆಸ್ ತೊಗೋಬೇಕು ಅನ್ಸಿತ್ತು, ನೀನ ಕೊಡ್ಸಿದ್ದಿಲ್ಲ, thanks.
College ಕೊಂಟಿ ಚಂದನ ಅರ್ಬಿ ಹಾಕು. ನಿನಗ ಏನು ಕಡಿಮೆ ಆಗ್ಲಾರ್ದಂಗ ನಾನು ನೋಡ್ಕೋತೀನಿ ಆತ. ನಿನಗೇನಾರ ಬೇಕಾತಂದ್ರ ನನ್ ಮುಂದೆ ಹೇಳು, ಆದ್ರ ಚಂದಾಗ ಓದ್ಬೇಕು.
ಹ್ಞೂ ಅಣ್ಣ. ಅಲ್ಲ, ವೈನಿ ಮನೆ ಬಿಟ್ಟು ಹೋಗ್ಯಾಳಂತಲ್ಲ?
ದೊಡ್ಡ ವಿಷಯದ ತಲಿ ಹಾಕ್ಬಾರ್ದು. ನಿನ್ಗೆ ಎದಕ್ ಬೇಕು? ಇನ್ನೂ ಸಣ್ಣಕ್ಕೆ ಇದೀ, ಸಣ್ಣಕ್ಕೆ ಆಗಿರು ಆತ. ನಿನ್ಗೇನಾರ ಬೇಕನ್ನ ಹೇಳು, ಕೊಡಿಸ್ತೀನಿ. ಆಕಿ ವಿಷಯ ತೆಗಿಬೇಡ.
ಅಣ್ಣ ವೈನಿ ಬಂದ್ರು.
ನೋಡು, ಆಕಿನ ಮಾತಾಡ್ಸಕ್ ಹೋಗ್ಬೇಡ, ಸುಮ್ಮನೆ ಎಲ್ಲ ಚೆಟ್ಕೊಂಡು ನಡಿ.
ಶ್ರೀಧರ್ ನಿಂದ್ರು ಒಂದು ನಿಮಿಷ. ಶ್ರೀಧರ್, ನಾ ಹೇಳಾಕತ್ತೀನಿ, ಒಂದು ನಿಮಿಷ ನಿಂದ್ರ, ನೀನು ಕೂಡ ಮಾತಾಡ್ಬೇಕಿತ್ತು.
ಇನ್ನೇನಿದ್ರು ನಂದು ನಿಂದು ಮಾತುಕತೆ ಕೋರ್ಟ್ನ್ಯಾಗ. ಇಲ್ಲಿ ನಡು ಬೀದ್ಯಾಗ ನಿಂತು ಮಾತಾಡುವಂತ ಅವಶ್ಯಕತೆನೇ ಇಲ್ಲ. ನಿನ್ ಕೂಡ ಮಾತಾಡುವಂಥದ್ದು ಏನು ಉಳ್ದತ್ ನಂದು? ಸುಮ್ದಾರಿ ಬಿಡು ನೀ.
ಈಗ ಹೆಂಗೈತಿ ನಿನಗೆ? ಆರಾಮದಿ ಇಲ್ಲ?
ನಾ ಬದುಕಿದ್ರೆ ಎಷ್ಟು, ಬಿಟ್ರೆ ಎಷ್ಟು, ನನಗೇನಾದ್ರೂ ನಿನಗೇನ್ ಚಿಂತಿ? ನಿನಗೆ ಯಾಕೆ ಬೇಕು? ನಾನು ಅಷ್ಟಕ್ಕೂ ನನಗೆ ನಿನಗೇನ್ ಸಂಬಂಧ ಐತಿ? ಹೇಳಿ ಚಿಂತಿ, ಹೋಗೋಣ. ಈಕಿ ಕೂಡ ಏನ್ ಮಾತು?
ನಿಂದ್ರ ಶ್ರೀಧರ್, ನಮ್ಮ ಅಣ್ಣನ ಮುಂದೆ ನೀನೇನೋ ಬಾಯಿ ಬಂದಂಗ ಮಾತಾಡಿದಂತ ಯಾಕ? ನಾ ಏನು ಅಂತ ತಪ್ಪು ಮಾತಾಡಿರೋದು? ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದಂತ?
ನನಗನಸ್ತತಿ ನಿಮ್ಮ ಖಾನ್ದಾನ್ದಾಗ ಈ ಸುಳ್ಳು, ತಗಲು, ಮೋಸ, ದಗ, ವಂಚನೆ ಎಲ್ಲ ನಿಮ್ ರಗತ್ತಾಗ ಬಂದಂಗದವು. ನಾನ್ ನಿನ್ ಬಗ್ಗೆ ಏನು ಮಾತಾಡೇ ಇಲ್ಲ. ನಿಮ್ಮ ಅಣ್ಣನ ನನ್ನ ದನಕ್ಕ ಬಡ್ದಂಗ ಬಡ್ದ. ನೀ ಹೇಳ್ಕಳ್ಸಿ ಅನ್ನೋದು ಗೊತ್ತೈತಿ ನನಗ.
ಇಲ್ಲ, ನಾ ಅಣ್ಣನ ಮುಂದೆ ಆ ಥರ ಏನೂ ಹೇಳಿಲ್ಲ.
ಏ ನಿನ್ ಕೂಡ ಏನ್ ಮಾತು? ನೀ ಏಟದಿ ಅನ್ನೋದು ನನಗೆ ಗೊತ್ತಿಲ್ಲ. ಎಲ್ಲ ನೋಡ್ಕೊಂಡ್ ಕೈ ಬಿಟ್ಟಿನಿ. ನಿನಗ ತಾಳಿ ಕಟ್ಟೆ ನಾನ್ ದೊಡ್ಡ ತಪ್ಪು ಮಾಡಿದೆ. ಈಗ ಆ ತಪ್ಪನ್ನ ಸರಿ ಮಾಡ್ಕೊಳಕತ್ತೀನಿ ನಾನು. ಇನ್ನೇನಿದ್ರು ನನ್ ಕೂಡ ಮಾತು ಕೋರ್ಟ್ನ್ಯಾಗ ಅಲ್ಲೇ ಬಂದ್ ಮಾತಾಡ್ನಿ.
ಅಂದ್ರೆ ನನ್ನ ಕಂಡ್ರೆ ನಿನ್ಗೆ ಇಷ್ಟ ಇಲ್ಲನ? ಮತ್ತೆ ನನ್ನ ಪ್ರೀತಿ ಎದಕ್ಕೆ ಮದುವೆ ಆದಿ?
ನಾನು ಒಬ್ಬನ ಪ್ರೀತಿ ಮಾಡಿಲ್ಲ, ನೀನು ಪ್ರೀತಿ ಮಾಡಿ. ಎರಡು ಕೈ ಕೂಡ್ದಾಗ ಚಪ್ಪಾಳೆ ಆಗಿರ್ತತಿ. ಆದ್ರೆ ಏನ ಅನ್ಕೊಂಡಿದ್ದೆ ನಾನು ಕೂಡ ನೀ ಚಂದ ಹೊಂದ್ಕೊಂಡು ಹೋಗಿ, ನಮ್ಮ ಮನೆಯವ್ರು ಕೂಡ ಎಲ್ಲ ಮುಂದೆ ಹೊಂದ್ಕೊಂಡು ಹೋಗಿ ಅಂತ ಅನ್ಕೊಂಡಿದ್ದೆ. ಆದ್ರ ಹ್ಮ್ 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 ನೀನ್ ಎಂತ ಹೊಲಸದಿ ಅಂತೇಳಿ ನನಗೆ ಈಗ ಗೊತ್ತಾಗೈತಿ. ನಿನ್ನ ಮನದಾಗ ಒಂದು ಬಾಯಾಗ ಒಂದು ಮಾತು. ನನಗೆ ಈಗ ಅರಿವಿ ಬರಾಕತ್ತತಿ. ನಿನ್ನಂತಕಿಗೆ ಹೆಂಗ ತಾಳಿ ಕಟ್ಟಿನ್ ನಾನು, ಎಂತ ಹುಚ್ಚ ಅಂತ ಅನ್ಸಕತ್ತತಿ. ನಮ್ಮ ಮನೆಯವ್ರ ಮಾತು ಕೇಳಬೇಕಿತ್ತು, ಕೇಳಿಲ್ಲಲ್ಲ, ಈಗ ಅನುಭವಿಸಕತ್ತೀನ.
ನೋಡು, ಇದೆಲ್ಲ ಬಿಟ್ಬಿಡು. ನಿಮ್ಮ ಮನೆಯವರು ನಿನಗೆ ಏನೋ ಮೋಡಿ ಮಾಡಕತ್ತಾರ, ಅದು ನಿನಗೆ ಅರ್ಥ ಆಗವಲ್ದು. ಮುಂದೊಂದು ದಿನ ಅವರು ನಮ್ಗೆ ಚೊಂಬ ಕೊಡ್ತಾರ. ಅದಕ್ಕೆ ನಾ ಏನು ಹೇಳ್ತೀನಿ ಅಂದ್ರೆ ಆಸ್ತಿ ತೊಗೊಂಡು ಬಂದ್ಬಿಡು. ನಮ್ಮಣ್ಣ ಒಂದು ಮನೆ ಕೊಡ್ತೀನಿ ಅಂತ ಏನ, ಅಲ್ಲಿ ನಾನು ನೀನು ಆರಾಮಾಗಿರೋನು. ಇವ್ರನ್ನೆಲ್ಲ ಬಿಟ್ಟು ಬಂದ್ಬಿಡು. ಮುಂದೊಂದು ದಿನ ನೀನು ಚಂದ ನೋಡ್ಕೊಳಂಗಿಲ್ಲ ಇವರು. ನಾನ ನಿನಗೆ ಮುಂದೆ.
ಓ, ನಿಮ್ಮ ಅಣ್ಣರ ಋಣದಾಗ ನಾ ಬಂದ್ ಬೀಳ್ಬೇಕನ? ಇನ್ನು ಅಂತ ಕರ್ಮ ನನಗೇನು ಬಂದಿಲ್ಲ. ನಾನ್ ನಿನ್ ಕಣ್ಣಿ ಮೂರ್ಖನ್ ಗತಿ ಕಾಣ್ತೀನಿ ನಾನು. ಎಷ್ಟು ಸುಳ್ಳು ಹೇಳ್ತಿ, ಎಷ್ಟು ತಗಲು ಹೇಳ್ತಿ. ನನಗ ಇಷ್ಟು ಸುಳ್ಳು ತಗಲ ಹಸ್ತಿ, ನಮ್ಮ ಮನೆಯವ್ರಿಗೆ ಎಟ್ಟು ಹೇಳಿರಕಿಲ್ಲ ಇದ್ರಂತೆ. ನಿನಗೇನಂದ್ರ ಒಟ್ಟ ಬಿಟ್ರು ಒಟ್ಟ. ನಿನ್ ಕುಡಿ ಏನ್ ಮಾತು, ಜಾಗ ಬಿಡು.
ಇನ್ನೇಮೆ ನಾನು ಮಾತಾಡ್ಸಕ್ ಹೋಗ್ಬೇಡ. ನಾನು ನೀನು ಮಾತಾಡೋದು ಏನಿದ್ರು ಕೋರ್ಟ್ನ್ಯಾಗ. ಈಗ ನನಗ ನಿನಗೆ ಯಾವ ಸಂಬಂಧನೂ ಇಲ್ಲ.
ಶ್ರೀಧರ್, ಇಂಥ ಮಾತು ಮಾತಾಡಕ್ ಹೋಗ್ಬೇಡ. ಇವ್ರದಾರ ನೋಡಿ, ನಿಮ್ಮ ಮನೆಯವ್ರು, ನಿಮ್ಮ ಅಕ್ಕಂಗಿರೋ ಹಗರೆ ಇಲ್ಲ ಇವ್ರು, ನಿಮ್ಮವನ ಹಗರೆ ಇಲ್ಲ. ಇವ್ರದೆಲ್ಲ ಮಾತು ಕೇಳಿ ನೀ ಹಿಂಗತಿ ಮಾತಾಡಕತ್ತಿ. ಇವೆಲ್ಲ ನಿನ್ನ ಸ್ವಂತ ಮಾತಲ್ಲ, ನನಗೆ ಗೊತ್ತೈತಿ ನೋಡು. ಇವ್ರನ್ನ ಬಿಟ್ಟು ಬಂದ್ಬಿಡು.
ಬಿಟ್ಟು ಬಂದು ಬೇರೆ ಮನಿ ಮಾಡ್ಕೊಂಡಿದ್ನಿಲ್ಲ, ಅವ್ರವ್ರ ಪಾಡಿಗಿದ್ರಿಲ್ಲ. ನಿನಗೇನಾರ ಅಂದಿದ್ರನ? ನೀನ ನಾಟಕ ಮಾಡ್ಕೊಂಡು ಮತ್ ಹೊಳ್ಳಿ ನಮ್ಮ ಮೂವರ್ ಕೂಡಿರುನಂತೆ ಹೋದಾಕಿ ನೀನ. ನಿನ್ನ ಉದ್ದೇಶ ಏನ್ ಅನ್ನೋದು ಗೊತ್ತಾಗಿತ್ತು ನನಗೆ. ಬರೀ ಆಸ್ತಿ ಎಟ್ಟ ನೋಡ್ತೀನಿ ನೀನು. ಎಷ್ಟೋ ಮಾಡಿದ್ರು. ಆ ಎಂತಾರ ತಂಗಿ ನೀನು. ಅಲ್ಲಿ ಒಬ್ಬರು ಅದಾರಲ್ಲ ನಿಮ್ಮ ಅಣ್ಣವ್ರ, ಅವ್ರ ತಂಗಿ ನೀನು. ನಿಮ್ಮ ಅಣ್ಣವ್ರು ಹಂಗ ಊಟನು ಬಾ ಬಿಡದ್ ಬಾಯಿ ಹಾಕೊಂಡು ದೊಡ್ಡವ್ರ ಅಂತೇಳಿ ಡಾಣಗತಿ ಅಡ್ಡಾಡ್ತಾರ ನಿಮ್ಮ ಅಣ್ಣಾರು. ನಿಮ್ಮ ಅಣ್ಣಾರಿಗೆ ಹೇಳ್ಬಿಡು, ನಮ್ಮ ಮನೆಯವ್ರ ವಿಚಾರಕ್ಕೆ ಏನಾದ್ರೂ ಬಂದ್ರ ಈ ಸತಿ ಮಾತ್ರ ಸುಮ್ಮನೆ ಇರಂಗಿಲ್ಲ. ನೋಡ್ಕೊಂಡ್.